ಆಪರೇಷನ್ಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ನಟ ದರ್ಶನ್. ಸಂಕ್ರಾಂತಿ ಹಬ್ಬದ ವೇಳೆಯೇ ದರ್ಶನ್ ಆಪರೇಷನ್. ನೋಡಿ, ದರ್ಶನ್ ಅವರಿಗೆ ಆಪರೇಷನ್ ಆಗತ್ತೆ, ಶಸ್ತ್ರ ಏನು ಸರ್ಜರಿಯನ್ನ ಮಾಡಬೇಕಾಗತ್ತೆ ಅನ್ನುವಂತಹ ವಿಚಾರದಲ್ಲಿ ಈ ಹಿಂದೆಯೇ ನಿರ್ಧಾರವನ್ನ ಕೈಗೊಳ್ಳಲಾಗಿತ್ತು. ಆದ್ರೆ ಯಾವುದೇ ರೀತಿ ಆಪರೇಷನ್ ಆಗಿರ್ಲಿಲ್ಲ. ಈಗ ಆಪರೇಷನ್ ಬಳಿಕ ಆರೋಗ್ಯದ ಬಗ್ಗೆ ನಿಗಾ ಇಡ್ಲಾಗತ್ತೆ. ಒಂದೂವರೆ ತಿಂಗಳವರೆಗೂ ಕೂಡ ಫೈಟ್ ದೃಶ್ಯದಲ್ಲಿ ದರ್ಶನ್ ಭಾಗಿ ಆಗುವಂತಿಲ್ಲ. ಕೇವಲ ಚಿತ್ರೀಕರಣದಲ್ಲಿ ಮಾತ್ರ ಭಾಗಿ ಆಗಬಹುದು. ಫೆಬ್ರವರಿಯಲ್ಲಿ ಚಿತ್ರೀಕರಣದಲ್ಲಿ ಭಾಗಿಯಾಗ್ತಾರೆ ನಟ ದರ್ಶನ್. ಚಿತ್ರೀಕರಣಕ್ಕೂ ಮುನ್ನ ಆಪರೇಷನ್ ಮಾಡಿಸಿಕೊಳ್ಳೋದಕ್ಕೆ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಆಪರೇಷನ್ ಮಾಡಿಸಿಕೊಂಡು ಮೂರು ದಿನ ವಿಶ್ರಾಂತಿಯಲ್ಲಿರಬೇಕು. ದರ್ಶನ್ಗೆ ಚಿಕಿತ್ಸೆ ನೀಡ್ತಾ ಇದ್ದಾರೆ ವೈದ್ಯರು. ನೋಡಿ, ಫೆಬ್ರವರಿಯಿಂದ ಚಿತ್ರೀಕರಣದಲ್ಲಿ ಭಾಗಿಯಾಗೋದಕ್ಕೆ ದರ್ಶನ್ ನಿರ್ಧಾರವನ್ನ ಮಾಡಿದ್ದಾರೆ. ಈಗಾಗಲೇ ಅವರ ಕೈಯಲ್ಲಿ ಹಲವು ಸಿನಿಮಾಗಳಿತ್ತು. ಆದ್ರೆ ಇದೆಲ್ಲ ಘಟನೆಗಳು ನಡೆದ ನಂತರದಲ್ಲಿ ಅವರೇನು ಜೈಲ್ ಸೇರ್ಬೇಕಾಯ್ತು. ಅದಾದ ನಂತರದಲ್ಲಿ ಅವರು ಮತ್ತೆ ಸಿನಿಮಾ ಮಾಡ್ತಾರಾ, ಈ ರೀತಿಯ ಪ್ರಶ್ನೆಗಳಿತ್ತು. ಆದ್ರೆ ಫೆಬ್ರವರಿಯಿಂದ ಅವರು ಚಿತ್ರೀಕರಣದಲ್ಲಿ ಭಾಗಿಯಾಗ್ತಾರೆ ಅನ್ನುವಂಥ ವಿಚಾರ, ಅದಕ್ಕೂ ಮುಂಚೆ ಆಪರೇಷನ್ ನ ಮಾಡಿಸ್ಕೊಳ್ತಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ.
ಇಲ್ಲ, ಸರ್ಜರಿ ಅಂದರೆ ಇವಾಗ we are doing a regular treatment. ಇವಾಗ ಎಪಿಡ್ಯೂರಲ್ಲು ಮತ್ತು nerve root block and physiotherapy. By chance work ಆಗಲಿಲ್ಲ ಅಂದರೆ ಸರ್ಜರಿ ಅಂದರೆ ಫಿಕ್ಸೇಷನ್ ಅಂತ.
Fixation.
Fixation, L five S one fixation with inter body fusion ಅಂತ.
ಹಾಂ ಹಾಂ
That's a surgery ಇದಕ್ಕೆ.
ಈಗ ಡಾಕ್ಟ್ರೆ, ಅದು ಅದು ಈಗೇನು ಕೊಡ್ತೀರಾ ಡಾಕ್ಟ್ರೆ ಇಂಜೆಕ್ಷನ್?
ಇವಾಗ ನರ್ವ್ ರೂಟ್ ಬ್ಲಾಕು ಮತ್ತು ಎಪಿಡ್ಯೂರಲ್ ಅಂತ ಎರಡು ಇಂಜೆಕ್ಷನ್ ಕೊಡ್ತೀವಿ, ಆಯಿತಾ?
ಹಾಂ
ಅದು ಯೂಶಲಿ ಸುಮಾರು ಜನಕ್ಕೆ ವರ್ಕ್ ಆಗುತ್ತೆ.
ಹಾಂ
ವರ್ಕ್ ಆದರೆ it is very good. ಆಮೇಲೆ ಕೋರ್ ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ಅಂಥದ್ದೆಲ್ಲ ಮಾಡ್ತೀವಿ.
ವರ್ಕ್ ಆಗಿಲ್ಲ ಅಂದರೆ operation.
Already he started his workout, ಅಂದರೆ diet and upper body.
Okay.
Lower body ಎಲ್ಲ ವರ್ಕೌಟ್ ಮಾಡೋಕ್ಕೆ ಬಿಟ್ಟಿಲ್ಲ. ಡೆಡ್ ಲಿಫ್ಟು ಅಂಥದ್ದೆಲ್ಲ ಮಾಡೋಕ್ಕಾಗಲ್ಲ, no question at all. But he is trying to get back to shape. ಶೇಪಲ್ಲಿ ಇದ್ರೇ ಬ್ಯಾಕ್ ಸ್ವಲ್ಪ ಮೇಂಟೈನ್ ಆಗೋದು. ಲಿಟಲ್ ಲಾಸ್ಟ್ ಅಲ್ಲಿ ವೆಯ್ಟ್ ಸ್ವಲ್ಪ ಇದಾಗಿದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ದಿಲೀಪ್. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ದಿಲೀಪ್, ಈ ಹಿಂದೆ ದರ್ಶನ್ ಅವರು ಜಾಮೀನು ಪಡೆಯೋದಕ್ಕಾಗಿಯೇ ಈ ರೀತಿ ಸರ್ಜರಿಯ ನಾಟಕವಾಡಿದ್ರ ಅನ್ನುವಂಥ ಒಂದಷ್ಟು ಪ್ರಶ್ನೆ ಇತ್ತು. ಆದ್ರೆ ಈಗ ಡಾಕ್ಟರ್ಸ್ಗಳು ಹೇಳುವಂತೆ ಮತ್ತೆ ಅವರಿಗೆ ಆಪರೇಷನ್ ಅನ್ನ ಮಾಡಬೇಕಾಗತ್ತೆ ಅನ್ನುವಂತಹ ವಿಚಾರ ಹೌದಾ? ಯಾವ ಆಪರೇಷನ್ ನಡೆಯುತ್ತೆ ಈಗ, ಈ ಕುರಿತಂತೆ ಏನ್ ಡೀಟೇಲ್ಸ್ ಸಿಗ್ತಾ ಇದೆ ದಿಲೀಪ್?
ಚೈತ್ರ, ಏನಂತಂದ್ರೆ ಈ ಹಿಂದೆನೂ ಕೂಡ ಅವ್ರಿಗೆ ಸಾಕಷ್ಟು ಆಪರೇಷನ್ ಮಾಡಿದಂಥ ಅಜಯ್ ಹೆಗ್ಡೆ ಅವರು ಒಂದು ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ಈ ಹಿಂದೆನೂ ಕೂಡ ಅವರು ಸಾಕಷ್ಟು ನೋವನ್ನು ಅನುಭವಿಸ್ತಾ ಇದ್ರು. ಇದಕ್ಕಾಗಲೇ ಬಹಳಷ್ಟು ವರ್ಷಗಳಿಂದನೂ ಕೂಡ ಅವರು ಟ್ರೀಟ್ಮೆಂಟ್ ಅನ್ನು ತಗೊಳ್ತಿದ್ರು. ಇಂದಿನ ಹಲವು ಚಿತ್ರೀಕರಣ ಸಂದರ್ಭದಲ್ಲಿ ಅವ್ರಿಗೆ ಗಾಯಗಳಾಗಿತ್ತು. ಗಾಯಗಳಾದಂಥ ಸಂದರ್ಭದಲ್ಲಿ ಎರಡು ಮೂರು ಸರ್ಜರಿಗಳನ್ನು ಮಾಡಿದ್ದೇವೆ. ಇದು ಅವರಿಗೆ ಹೊಸದಾದಂಥ ಸರ್ಜರಿ ಏನಲ್ಲ, ಸರ್ಜರಿ ಕೂಡ ಅವ್ರಿಗೆ ಹೊಸದಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅವರು ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ಸದ್ಯಕ್ಕೆ ಅವ್ರಿಗೆ ಬೆನ್ನು ನೋವು ಏನು ಕಾಣಿಸ್ಕೊಳ್ತಾ ಇದೆ, ಬೆನ್ನು ನೋವು ಕಾಣಿಸ್ಕೊಳ್ತಾ ಇರುವಂಥ ಕಾರಣಕ್ಕೋಸ್ಕರ ನರ್ವ್ ಬ್ಲಾಕ್ ಇಂಜೆಕ್ಷನ್ ಅನ್ನು ಕೊಟ್ಟರು. ಈಗ ಟ್ರೀಟ್ಮೆಂಟ್ ಅನ್ನ ಪ್ರಾರಂಭ ಮಾಡಿರುವಂಥ ಡಾಕ್ಟರ್ ಮೈಸೂರಿನ ಖ್ಯಾತ ವೈದ್ಯರಾದಂಥ ಅಜಯ್ ಹೆಗ್ಡೆ ಅವರು ಈಗಾಗಲೇ ಅವರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇರುವಂಥದ್ದು. ಈಗ ಅವರು ಒಂದು ಒಪ್ಪಿಗೆಯನ್ನು ಕೊಟ್ಟಿದ್ದಾರಂತೆ, ಸಂಕ್ರಾಂತಿ ವೇಳೆಗೆ ಮತ್ತೆ ಬರಬೇಕು, ಜೊತೆಗೆ ಆ ಸಂದರ್ಭದಲ್ಲಿ ಅವರಿಗೆ ಆಪರೇಷನ್ ಮಾಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಅವ್ರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಒಂದು ಮಾಹಿತಿ ಕೊಟ್ಟಂತ ಸಂದರ್ಭದಲ್ಲಿ ದರ್ಶನ್ ಅವರು ಒಪ್ಕೊಂಡಿದ್ದಾರೆ. ಈಗಾಗಲೇ ಅವರು ಆಪರೇಷನ್ಗೂ ಕೂಡ ಒಪ್ಕೊಂಡಿರುವಂಥದ್ದು. ಆದರೆ ಆಪರೇಷನ್ ಮಾಡದಂಥ ಸಂದರ್ಭದಲ್ಲಿ ಕೇವಲ ಮೂರು ದಿನಗಳ ಮಾತ್ರ ವಿಶ್ರಾಂತಿಯನ್ನು ಪಡೆದುಕೊಳ್ಬೇಕು. ಆದರೆ ಡೆಡ್ ಲಿಫ್ಟ್ ಮಾಡುವಂಥದ್ದು ಅಂದ್ರೆ ಅತಿಯಾದಂಥ ವೆಯ್ಟ್ಗಳನ್ನೇನಿದೆ ಅದನ್ನು ಯಾವುದೂ ಕೂಡ ಎತ್ತಬಾರದು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಈಗಾಗಲೇ ಅವ್ರಿಗೆ ಯಾವೆಲ್ಲ ಆ ಎಕ್ಸಸೈಸ್ಗಳು ಮಾಡಬೇಕು ಅದನ್ನೆಲ್ಲವನ್ನು ಸೂಚನೆಯಂತೆ ಅವರು ಮಾಡ್ತಾ ಇರುವಂಥದ್ದು. ಜೊತೆಗೆ ಆ ವರ್ಕೌಟ್ ಅನ್ನ ಯಾವ್ಯಾವ ರೀತಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಒಂದಷ್ಟು ಸೂಚನೆಗಳನ್ನು ಕೂಡ ಡಾಕ್ಟರ್ ಕೊಟ್ಟಿರುವಂಥದ್ದು. ಆ ಡಾಕ್ಟರ್ಗಳು ಸೂಚನೆಗಳನ್ನು ಕೊಟ್ಟಿರುವಂಥ ರೀತಿಯಲ್ಲಿ ಈಗಾಗಲೇ ನಡ್ಕೊಳ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಸಂಕ್ರಾಂತಿ ವೇಳೆಗೆ ಅವ್ರಿಗೆ ಆಪರೇಷನ್ ಮಾಡಲಾಗ್ತದೆ ಅನ್ನುವಂಥದ್ದು ಸ್ಪಷ್ಟವಾದಂಥ ಮಾಹಿತಿ ಸಿಗ್ತಾ ಇರುವಂಥದ್ದು. ಈ ಬಗ್ಗೆ ಸ್ವತಃ ಅವ್ರಿಗೆ ಆಪರೇಷನ್ ಮಾಡಿರುವಂಥ ವೈದ್ಯರೇ ಒಂದು ಸೂಚನೆಯನ್ನ ಕೊಡ್ತಾ ಇರುವಂಥದ್ದು.
ಓಕೆ, thank you Dilip ನಿಮ್ಮೆಲ್ಲ ಡೀಟೇಲ್ಸ್ಗೆ.